ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಕೆಲವರಿಗೆ ಉಲ್ಲನ್ನಿಂದ ಏನಾದರೂ ಮಾಡಬೇಕು ಅಂತ ಆಸೆ ಇರುತ್ತೆ. ಶಾಲ್ ಆಗಲಿ, ಸ್ವೆಟರ್ ಆಗಲಿ, ಬೇರೆ ಬೇರೆ ರೀತಿಯ ತೋರಣಗಳಾಗಲಿ ಎಲ್ಲ ಮಾಡಬೇಕು ಅಂತ ಆಸೆ ಇರುತ್ತೆ. ಬಟ್ ಮಾಡಲಿಕ್ಕೆ ಬೇಸಿಕ್ಕಿಂದ ಕಲಿಯೋದು ಕಷ್ಟ ಆಗಿರುತ್ತೆ. ಅಂಥವರಿಗೋಸ್ಕರ ನಾನಿವತ್ತು ಉಲ್ಲನ್ನಿನ ಬೇಸಿಕ್ಕಿಂದ ಹಿಡಿದು ಶಾಲು, ಸ್ವೆಟರು ಎಲ್ಲವನ್ನೂ ಕೂಡ ಕ್ರೋಶದಲ್ಲಿ ಹೇಗೆ ಹಾಕಬೇಕು. ನಾವು ಸ್ವೆಟರನ್ನು ಹಾಕಲಿಕ್ಕೂ ಕೂಡ ಇಲ್ಲಿ ನಿಟ್ಟಿಂಗ್ ಕಡ್ಡಿಯನ್ನು ಯೂಸ್ ಮಾಡೋದಿಲ್ಲ, ಕ್ರೋಶವನ್ನು ಯೂಸ್ ಮಾಡಿಕೊಂಡು ಹೇಗೆ ಸ್ವೆಟರನ್ನೆಲ್ಲ ಹೇಗೆ ಮಾಡಬೇಕು ಅನ್ನೋ ವಿಡಿಯೋವನ್ನು ಕೂಡ ನಾನು ಮುಂಬರುವ ದಿನಗಳಲ್ಲಿ ಮಾಡ್ತೀನಿ. ನಾವು ಫಸ್ಟಿಗೆ ಬೇಸಿಕನ್ನು ಕಲಿಯೋದು ಅನಿವಾರ್ಯ. ಬೇಸಿಕನ್ನು ಕಲಿಯದೆ ಡೈರೆಕ್ಟಾಗಿ ಡಿಸೈನಿಗೆ ಹೋದರೆ ನಮಗೆ ಮಾಡಲಿಕ್ಕೂ ಕೂಡ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿವತ್ತು ಬೇಸಿಕ್ಕಿಂದ ನಿಮಗೆ ಉಲ್ಲನ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಉಲ್ಲನ್ನಿಂದ ಏನಾದ್ರು ಐಟಮ್ ಮಾಡ್ತಾ ಇದ್ದರೆ ನೀವು ಏನು ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕ್ರೋಶದಲ್ಲಿ ಅಷ್ಟೇ ಅಲ್ಲದೆ ಇದರಿಂದ ಫ್ಲವರ್ ಮಾಡೋದಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ ಉಲ್ಲನ್ನಿಂದ ಏನೇನು ಬರುತ್ತೋ ಎಲ್ಲವನ್ನೂ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನೀವು ಪ್ಲೀಸ್ ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಲಿಕ್ಕೆ ಮರಿಬೇಡಿ. ಫ್ರೆಂಡ್ಸ್, ನಾನಿಲ್ಲಿ ಯಾವ ನೀಡಲನ್ನು ತೊಗೊಂಡಿದ್ದೀನಿ ಅಂತಂದರೆ 13ನೇ ನಂಬರಿನ ನೀಡಲನ್ನು ತೊಗೊಂಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ಲ, 13ನೇ ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನೀಡಲ್ಲು ಇರುತ್ತೆ. ಆ ನೀಡಲ್ಗಳೆಲ್ಲ ಯಾಕೆ ಯೂಸ್ ಮಾಡಬೇಕು, ಯಾವ್ಯಾವ ನಂಬರನ್ನು ಯಾವ್ಯಾವುದಕ್ಕೆ ಯೂಸ್ ಮಾಡಬೇಕು ಅಂತಲೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟಾಗಿ ವೀಡಿಯೋವನ್ನು ಮಾಡ್ತಾ ಹೋಗ್ತೀನಿ. ನಾನು ಇವತ್ತಿನ ಸ್ಟಿಚ್ಗೆ ಅಂದರೆ ಬೇಸಿಕ್ ನಮಗೆ ಕಲೀಲಿಕ್ಕೆ ನಾರ್ಮಲ್ 12, 13, 10 ಇದೆಲ್ಲ ಯಾವುದು ನೀಡಲ್ ತೊಗೊಂಡ್ರೂ ಕೂಡ ಪರವಾಗಿಲ್ಲ. ನಾನಿಲ್ಲಿ 13ನ್ನು ತೊಗೊಂಡಿದ್ದೀನಿ. ನಿಮಗೆ ಎಲ್ಲ ಸೈಜಿನ ಅಂದರೆ ಇಲ್ಲಿ ನಂಬರಲ್ಲಿ ಅಂದರೆ ನಾವು ಒಂದೊಂದು ಸ್ಟಿಚ್ಗೆ ಒಂದೊಂದು ನಂಬರ್ ತೊಗೋಬೇಕಾಗತ್ತೆ. ಇಲ್ಲ ನಾವು ಒಂದೇ ಇದರಲ್ಲಿ ಮಾಡ್ತೀವಿ, ನಮಗೆ ಈ ಡಿಸೈನೇ ಓಕೆ ಅಂತ ಅಂದರೆ ನೀವು ಹೀಗೂ ಕೂಡ ಮಾಡ್ಬೋದು. ನಾನಿಲ್ಲಿ ಆಲ್ರೆಡಿ ಉಲ್ಲನನ್ನು ತಗೊಂಡು ಸುತ್ತಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ನೆಕ್ಸ್ಟು ಉಲ್ಲನನ್ನು ತಗೊಂಡು ಹೇಗೆ ಸುತ್ತಬೇಕು ಅನ್ನೋದನ್ನು ಕೂಡ ಸಾಧ್ಯ ಆದರೆ ತೋರಿಸ್ಕೊಡ್ತೀನಿ. ಉಲ್ಲನನ್ನು ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಉಲ್ಲನ್ನಲ್ಲಿ ನಮಗೆ ಬೇಸಿಕ್ಕಾಗಿ ನಾವು ಕಲಿಬೇಕಾಗಿರೋದು ಏನಪ್ಪ ಅಂತಂದರೆ ಚೈನ್ ಹಾಕೋದು. ನಮಗೆ ಉಲ್ಲನನ್ನು ಕ್ರೋಶದಲ್ಲಿ ಹಾಕಲಿಕ್ಕೆ ಬರುತ್ತೆ ಅಂತಾದರೆ ನಮಗೆ ಸ್ಯಾರಿ ಕುಚ್ಚನ್ನು ಕೂಡ ನಮಗೆ ನೀಟಾಗಿ ಹಾಕಲಿಕ್ಕೆ ಬರುತ್ತೆ ಕ್ರೋಶದಲ್ಲಿ. ಇದು ದೊಡ್ಡ ನೀಡಲಲ್ಲಿ ಹಾಕ್ತೀವಿ, ಅದು ಸ್ವಲ್ಪ ಸಣ್ಣ ನೀಡಲು ಸೂಜಿ ಥರ ಇರೋ ಕ್ರೋಶದಲ್ಲಿ ನಾವು ಹಾಕ್ತೀವಿ, ಅಷ್ಟೇ ಡಿಫ್ರೆನ್ಸ್ ಆಗಿ ಇರುತ್ತೆ. ಫ್ರೆಂಡ್ಸ್, ಬನ್ನಿ ಇವತ್ತು ಹೇಗೆ ಸ್ಟಾರ್ಟ್ ಮಾಡ್ಕೊಬೇಕು, ಹಾಗೆ ಹೇಗೆ ನಾಟನ್ನು ಹಾಕಬೇಕು ಅನ್ನೋದ್ರಿಂದನೂ ಕೂಡ ನಾವು ಇವತ್ತು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಲೆಫ್ಟ್ ಸೈಡಲ್ಲಿ ಒಂದಿಷ್ಟು ದಾರವನ್ನು ಬಿಟ್ಕೊತೀನಿ. ಹೀಗೆ ಒಂದು ದಾರದ ಮೇಲ್ಗಡೆ ಹೀಗೆ ಇಟ್ಕೊಬೇಕು, ಆಮೇಲೆ ಕೆಳಗಡೆ ದಾರವನ್ನು ತಗೋಬೇಕು, ಆ ನಂತರ ಇದನ್ನು ಎಳಿಬೇಕು. ನೋಡಿ, ಆವಾಗ ನಮಗೆ ಇಲ್ಲಿ ಉಂಡೆ ಇರುತ್ತಲ್ಲ, ಅದನ್ನು ಇಲ್ಲಿ ಸಣ್ಣ ದೊಡ್ಡ ಮಾಡ್ಕೊಳ್ಳಿಕ್ಕೂ ಕೂಡ ಬರುತ್ತೆ. ಈ ಕಡೆ ದಾರ ಇರುತ್ತಲ್ಲ, ಇದು ಟೈಟಾಗಿ ಇರುತ್ತೆ. ನಾವು ಈ ಕಡೆ ಲೆಫ್ಟ್ ದಾರ ಏನಿದೆಯಲ್ಲ, ಈಗ ಎಳೆದ್ರೆ ಬಿಚ್ಕೊಳ್ಳುತ್ತೆ. ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ. ಫಸ್ಟು ಹೀಗೆ ಹೂವನ್ನು ಕಟ್ಟಬೇಕಾದ್ರೆ ಹೇಗೆ ಇಟ್ಕೊತೀವಲ್ಲ, ಅದೇ ರೀತಿಯಾಗಿ ಹೀಗೆ ಇಟ್ಕೊಬೇಕು. ಕೆಳಗಡೆಯಿಂದ ದಾರವನ್ನು ತಗೊಂಡು ಹೀಗೆ ಒಂದು ನಾಟನ್ನು ಹಾಕ್ಕೋಬೇಕು. ಈ ರೀತಿಯಾದ ನಾಟ್ ಬರಬೇಕು. ನೋಡಿ, ಈ ಸಣ್ಣ ದಾರವನ್ನು ಎಳೆದ್ರೆ ಈ ನಾಟು ಬರೋದಿಲ್ಲ. ಹಾಗೆ ಈ ದಾರದಿಂದ ಉಂಡೆಯ ದಾರ ಇದೆಯಲ್ಲ, ಅದನ್ನು ಎಳೆದ್ರೆ ನಮಗೆ ಇದು ದೊಡ್ಡ ಸಣ್ಣ ಆಗತ್ತೆ. ಹಾಗೆ ನಾವು ನೀಡಲನ್ನು ಇದರ ಒಳಗಡೆ ಹಾಕ್ಕೊತಾ ಇದ್ದೀವಿ. ನಾನು ನಿಮಗೆ ಮುಂಚೆನೇ ಹೇಳಿದ ರೀತಿ ನಾನು 13ನೇ ನಂಬರ್ ಕ್ರೋಶವನ್ನು ತೊಗೊಂಡಿದ್ದೀನಿ. ನಾರ್ಮಲ್ಲು ಈ ಸೈಜಲ್ಲಿ ಇಟ್ಕೊಳ್ಳಿ. ಹಾಗೆ ಏನು ಮಾಡಬೇಕು, ಒಂದು ಇಷ್ಟು ಉದ್ದ ದಾರವನ್ನು ಹೀಗೆ ಈ ಮೂರು ಬೆರಳಲ್ಲಿ ಹೀಗೆ ಹೀಗೆ ಫೋಲ್ಡ್ ಮಾಡಬೇಕು. ಆ ನಂತರ ಈ ತೋರು ಬೆರಳಲ್ಲಿ ನಮ್ಮ ದಾರವನ್ನು ಹೀಗೆ ಸುತ್ಕೊಂತ ಬರಬೇಕು. ತುಂಬ ಉದ್ದಕ್ಕೆ ಸುತ್ಕೊಬೇಕು ಅಂತಲ್ಲ, ಜಸ್ಟ್ ಹೀಗೆ ಸುತ್ಕೋಬೇಕು. ಆ ನಂತರ ಬಿಟ್ಟು ನೋಡಿ, ಇಲ್ಲಿ ನಾಟ್ ಇದೆಯಲ್ಲ, ಆ ನಾಟಿಗೆ ಈ ಮಧ್ಯ ಬೆರಳು ಹಾಗೆ ಈ ಹೆಬ್ಬೆರಳು ಇದೆಯಲ್ಲ, ಅಲ್ಲಿಂದ ಹೀಗೆ ನಾಟಿನ ಒಂಚೂರು ಕೆಳಗಡೆಗೆ ಹೀಗೆ ದಾರವನ್ನು ಹಿಡ್ಕೊಬೇಕು. ಈ ಎರಡು ಬೆರಳನ್ನು ಜಸ್ಟು ಹೀಗೆ ಇಲ್ಲಿ ಕೆಳಗಡೆ ಸಪೋರ್ಟಿಗೆ ಇಟ್ಕೋಬೇಕು. ಗೊತ್ತಾಯಿತು ಅಲ್ವಾ? ಇಲ್ಲಿವರೆಗೆ ಗೊತ್ತಾಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ, ಇದು ಇಲ್ಲಿ ಇಷ್ಟು ಗ್ಯಾಪ್ ಬಂದಿರುತ್ತಲ್ಲ, ಅಲ್ಲಿ ಒಳಗಡೆ ಕ್ರೋಶವನ್ನು ಹಾಕಬೇಕು. ಹಾಕಿ ಹೀಗೆ ಕ್ರೋಶದ ಮೇಲೆ ಬರೋ ರೀತಿಯಲ್ಲಿ ದಾರವನ್ನು ಸುತ್ತಿ ಅದನ್ನು ಇಲ್ಲಿ ನಾವು ಕ್ರೋಶವನ್ನು ಹಾಕಿದ್ವಲ್ಲ, ಹೋಲ್ ಇದೆಯಲ್ಲ, ಆ ಹೋಲಿನ ಒಳಗಡೆ ಈ ರೀತಿ ಹಾಕಿ ತೆಗಿಬೇಕು. ನೋಡಿ, ಇಲ್ಲೊಂದು ನಾಟ್ ಬಂದ ರೀತಿಯಲ್ಲಿ ಬರುತ್ತೆ. ಅದು ನೆಕ್ಸ್ಟ್ ಮುಂದೆ ಮುಂದೆ ಹೋಗ್ತಾ ಹೋದಂಗೆ ಅದು ಜಡೆ ಕಂಡ ಹಾಗೆ ಕಾಣಿಸುತ್ತೆ. ಇದಕ್ಕೆ ಜಡೆ ಸ್ಟಿಚ್ ಅಂತಲೂ ಕೂಡ ಕರೀತಾರೆ. ನೋಡಿ, ಮತ್ತೆ ತೋರಿಸ್ತೀನಿ. ನಾವು ಹೀಗೆ ಹಿಡ್ಕೊಂಡಿರ್ತೀವಿ. ಇಲ್ಲಿ ಇದೆಯಲ್ಲ, ಇಲ್ಲಿ ಏನು ಖಾಲಿ ಇದೆಯಲ್ಲ, ಇಲ್ಲಿಗೆ ಉಲ್ಲನ್ನು ಕೆಳಗಡೆಯಿಂದ ಮೇಲ್ಗಡೆಗೆ ನಮ್ಮ ಕ್ರೋಶದ ಮೇಲ್ಗಡೆ ಬರಬೇಕು. ಲೆಫ್ಟಿಂದ ರೈಟಿಗೆ ತಿರುಗಿಸಿದಾಗ ಹೇಗೆ ತಿರುಗಿಸ್ತೀವಲ್ಲ, ಇದು ಲೆಫ್ಟು, ಲೆಫ್ಟಿಂದ ರೈಟಿಗೆ ತಿರುಗಿಸಿದ್ದೀನಿ. ಹೀಗೆ ಕ್ರೋಶದ ಮೇಲೆ ದಾರ ಬಂದಿದೆ. ಇಲ್ಲಿ ನಮಗೆ ಇಲ್ಲೊಂದು ಚೂಪುಗೆ ಇದೆಯಲ್ಲ, ಅದರ ಸಹಾಯದಿಂದ ಈ ಹೋಲ್ ಒಳಗಡೆ ನಾವು ದಾರವನ್ನು ತೆಗಿಬೇಕು. ನೋಡಿ, ಹೀಗೆ ನಾವು ಮೇಯ್ನಾಗಿ ಈ ಚೈನ್ ಸ್ಟಿಚ್ ಏನಿದೆಯಲ್ಲ ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ನಾವು ಹೀಗೆ ಇಲ್ಲಿ ದಾರ ಖರ್ಚಾಯಿತು, ಇಲ್ಲಿಗೆ ಖರ್ಚಾಯಿತು. ಒಂದ್ಸರಿ ಹೀಗೆ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡ್ರೆ ನಮಗೆ ಈ ದಾರ ಏನಿದೆಯಲ್ಲ ಅದು ಟೈಟಾಗಿ ಇರಬೇಕು. ಲೂಸಾಗಿ ಇದ್ದರೆ ಮಾಡಲಿಕ್ಕೆ ನೋಡಿ ಬರೋದೇ ಇಲ್ಲ, ಇಲ್ಲಿ ಕೈ ಸಿಕ್ಕಾಕೊಳ್ಳೋದಿಲ್ಲ. ಇಲ್ಲ ಅಂದರೆ ಜಡೆ ಚೈನ್ ಏನಿದೆ ಅದು ಏನಾಗುತ್ತೆ ನಮಗೆ ಲೂಸ್ ಆಗ್ತಾ ಹೋಗುತ್ತೆ. ನಾವು ಒಂದು ಸರಿ ಹಾಕೋಕ್ಕೆ ಹಿಡಿದ ಮೇಲೆ ಎಲ್ಲದೂ ಕೂಡ ಸ್ಟ್ರೈಟಾಗಿ ಬರಬೇಕು ಮತ್ತು ಎಲ್ಲದೂ ನೀಟಾಗಿ ಬರಬೇಕು. ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಅದನ್ನು ನೀಟಾಗಿ ಮಾಡಬೇಕು. ಮತ್ತು ದಾರ ಖರ್ಚು ಆದ ಹಾಗೂ ಕೂಡ ನಾವು ಏನು ಮಾಡಬೇಕು, ಬೆರಳಿಂದ ಹೀಗೆ ಓಪನ್ ಮಾಡ್ಕೊಬೇಕು, ಹೀಗೆ ಚೈನನ್ನು ಹಾಕ್ಕೊಬೇಕು. ನೋಡಿ, ಹೀಗೆ ಹಾಕ್ಕೊಬೇಕು. ನೋಡಿ, ಈಗ ಇಲ್ಲಿಗೆ ದಾರ ಖರ್ಚಾಯಿತು. ಈಗ ಬಿಚ್ಚಿದ ಮೇಲೆ ಇಲ್ಲೇನೂ ಇಲ್ಲ. ಮತ್ತೆ ನಾವು ಇಲ್ಲಿಂದ ಏನು ಮಾಡಬೇಕು, ಈ ಕಡೆಯಿಂದ ಹೀಗೆ ಸುತ್ತರಿಸ್ಕೊಂತ ಬರಬೇಕು. ನೋಡಿ, ಹೀಗೆ ಹೀಗೆ ನಾವು ಒಂದು ಸರಿ ಕಲ್ತ ಮೇಲೆ ನೀಟಾಗಿ ಸ್ಪೀಡಾಗಿ ಬರುತ್ತೆ. ಲೆಫ್ಟಿಂದ ಒಳಗಡೆ ಉಲ್ಲನ್ನು ಕ್ರೋಶವನ್ನು ಒಳಗಡೆ ಹಾಕಿ ಮೇಲ್ಗಡೆ ತೆಗೆಯುವಷ್ಟೊತ್ತಿಗೆ ಕ್ರೋಶದ ಮೇಲ್ಗಡೆ ಒಂದು ದಾರ ಬರುತ್ತೆ. ಆ ದಾರವನ್ನು ಟೈಟಾಗಿ ಹಿಡ್ಕೊಂಡು ಈ ಹೋಲ್ ಒಳಗಡೆ ತೆಗೆಯೋದ್ರಿಂದ ನಮಗೆ ಒಂದು ಚೈನು ರೆಡಿ ಆಗುತ್ತೆ. ನೋಡಿ, ನೀವು ಎಷ್ಟು ಈಸಿಯಾಗಿ ಇವತ್ತಿನ ಚೈನನ್ನು ಕಲ್ತ್ರಿ ಅಲ್ವಾ. ನೀವು ನನ್ನ ಜೊತೆಗೆ ಚೈನ್ ಸ್ಟಿಚ್ಚನ್ನು ಇವತ್ತು ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಇನ್ನು ಯಾವ್ಯಾವ ಡಿಸೈನ್ ಬೇಕು ನಿಮಗೆ, ಉಲ್ಲನ್ನಲ್ಲಿ ಯಾವ್ಯಾವ್ದು ರೀತಿ ಕಲಿಬೇಕು, ವಾಲ್ ಹ್ಯಾಂಗಿಂಗ್ ಆಗಿರ್ಬೋದು, ಹಾಗೆ ತೋರಣ ಆಗಿರ್ಬೋದು, ಹಾಗೆ ಮ್ಯಾಟು, ಆಮೇಲೆ ಇನ್ನೇನು ತೋರಣ, ಮ್ಯಾಟು, ಹಾಗೆ ಸ್ವೆಟರು, ಶಾಲು, ಈ ರೀತಿ ಯಾವ ರೀತಿ ಇದು ಕಲಿಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೋಡಿ, ನಾವು ಇದನ್ನು ನಮಗೆ ಇಲ್ಲಿ ಇಷ್ಟು ಆದ ತಕ್ಷಣ ಕೆಲಸಕ್ಕೆ ಬಿಟ್ಟು ಹೋಗ್ತೀವಿ ಅಂತಂದರೆ ಹೀಗೆ ಟೈಟ್ ಮಾಡಿ ಎಳೆದಿಟ್ಟು ಹೋದರೆ ಆಯಿತು, ಆವಾಗ ಬಿಚ್ಕೊಳ್ಳೋದಿಲ್ಲ. ಹೌದಾ? ನಿಮಗೆ ಇದು ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ನಿಮಗೆ ಬೇಸಿಕ್ಕಿನ ಎರಡನೇ ಸ್ಟಿಚ್ಚನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾವ ಊರಿಂದ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.